ಹಲೋ ಎಲ್ರಿಗೂ ನಮಸ್ಕಾರ. ಇವಾಗ ಅವರೆಕಾಯಿ ಸೀಸನ್ ನಡೀತಿರೋದ್ರಿಂದ ಅವರೆಕಾಯಿಂದ ಉಪ್ಸಾರು ಮಾಡಿಲ್ಲ ಅಂದರೆ ಆಗತ್ತಾ? ಇವತ್ತು ಅವರೆಕಾಯಿ ಮತ್ತು ಸಬ್ಬಾಕ್ಸಿ ಸೊಪ್ಪು ಹಾಕಿ ಉಪ್ಸಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಆಮೇಲೆ ಈ ರುಚಿ ತಿನ್ನೋರಿಗೆ ಮಾತ್ರ ಗೊತ್ತಿರುತ್ತೆ. ಇದ್ರ ಜೊತೆ ತುಪ್ಪ ಹಾಕ್ಕೊಂಡು ಮುದ್ದೆ ಜೊತೆ ಉಪ್ಸಾರು ಖಾರ ಕಲಿಸ್ಕೊಂಡು ತಿಂತಾಯಿದ್ರೆ ಆಹಾ, ಏನು ಟೇಸ್ಟಿಯಾಗಿರುತ್ತೆ ಗೊತ್ತಾ? ತುಂಬಾ ರುಚಿಯಾಗಿರುತ್ತೆ. ಯಾರಾದರೂ ತಿಂದಿಲ್ಲ ಅಂದರೆ ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಅವರೆಕಾಯಿನ ಈ ಥರ ಬಿಡಿಸಿಟ್ಕೊಂಡಿದ್ದೀನಿ. ನಂತರ ಅರ್ಧ ಕಪ್ಪಾಗಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ನಂತರ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿಕಾಯಿ, ಒಂದು ಟೊಮೊಟೊ ಮತ್ತು ಸಬ್ಬಾಕ್ಸಿ ಸೊಪ್ಪನ್ನ ಈ ಥರ ಬಿಡಿಸ್ಬಿಟ್ಟು ತೊಳೆದು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ನಂತರ ಇದನ್ನ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಒಂದು ಕುಕ್ಕರ್ಗೆ ನೋಡಿ ಅರ್ಧ ಕಪ್ ತೊಗರಿಬೇಳೆನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ತೊಳ್ಕೊಂಡಿರೋ ತೊಗರಿಬೇಳೆನ ಹಾಕೋತಾ ಇದ್ದೀನಿ ಕುಕ್ಕರ್ಗೆ. ನೀವು ಪಾತ್ರೆಯಲ್ಲಿ ಬೇಕಾದರೂ ಮಾಡ್ಕೋಬೋದು. ನಂತರ ಅವರೆಕಾಯಿನ ಚೆನ್ನಾಗಿ ತೊಳ್ಕೊಂಡು ಹಾಕ್ಕೊತಾ ಇದ್ದೀನಿ. ನಂತರ ಸಬ್ಬಾಕ್ಸಿ ಸೊಪ್ಪನ್ನ ಬಿಡಿಸ್ಕೊಂಡು ಇಟ್ಕೊಂಡಿದ್ನಲ್ಲ, ಈ ಥರ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋಬೇಕು. ನೋಡಿ ಸಬ್ಬಾಕ್ಸಿ ಸೊಪ್ಪು ಹಾಕೋತಾ ಇದ್ದೀನಿ ಇವಾಗ. ಇದನ್ನೆಲ್ಲ ಹಾಕ್ಕೊಂಡು ನೀರು ಎಷ್ಟು ಬೇಕು ಅದು ಮುಳುಗುವಷ್ಟು ನೀರು ಹಾಕ್ಕೊಳ್ಳೋಣ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಕಲ್ಲುಪ್ಪು ಹಾಕೋತಾ ಇದ್ದೀನಿ. ನಂತರ ನಮಗೆ ಖಾರಕ್ಕೆ ಉಪ್ಸಾರು ಖಾರ ಮಾಡೋಕ್ಕೆ ನಮಗೆ ಹಸಿಮೆಣ್ಸಿನ್ಕಾಯಿ ಖಾರ ಎಷ್ಟು ಬೇಕು ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋದು. ನಾನೊಂದು ಹತ್ತು ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಅದನ್ನ ಮೇಲೆ ಹಾಕ್ಕೋಬೇಕು, ಅದನ್ನ ರುಬ್ಕೊಳ್ಳೋಕ್ಕೆ ಬೇಕು ಅದಕ್ಕೋಸ್ಕರ. ನಂತರ ಒಂದು ಟೊಮೊಟೊ ತೊಗೋತಾ ಇದ್ದೀನಿ, ಅದನ್ನು ಮೇಲೆ ಇಟ್ಟಿದ್ದೀನಿ. ಒಂದು ಮೂರು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ನೋಡಿ ವಿಸಿಲ್ ಹಾಕ್ಕೊಂಡು ಇವಾಗ ಮೂರು ವಿಸಿಲ್ ಕೂಗಿಸ್ಕೊಳ್ಳೋಣ. ಇವಾಗ ಮೂರು ವಿಸಿಲ್ ಕೂಗಿಸ್ಕೊಂಡಾಗಿದೆ. ಇದು ವಿಸಿಲೆಲ್ಲ ಹಾರಿದ ಮೇಲೆ ಇದನ್ನ ನೋಡಿ ಇದು ಓಪನ್ ಮಾಡ್ಕೋತಾ ಇದ್ದೀನಿ. ನೋಡಿ ಬೆಂದಿದೆ ಚೆನ್ನಾಗಿ. ಇದನ್ನ ಇವಾಗ ಸೋಸ್ಕೋಬೇಕು. ಈ ಥರ ಒಂದು ಜಾಲರಿ ಸೋಸೋದಿರುತ್ತೆ ಅಥವಾ ಸೊಪ್ಪು ಸೋಸೋದು ಒಂದು ಪಾತ್ರೆನೇ ಬರುತ್ತೆ, ಅದರಲ್ಲಿ ಇವಾಗ ಸೋಸ್ಕೊಳ್ಳೋಣ. ಆ ಸಾಂಬಾರನ್ನ ಸೈಡಿಗೆ ತಗೊಂಡ್ರೆ ಅದೇ ಉಪ್ಸಾರಾಗತ್ತೆ. ಇದಕ್ಕೆ ಖಾರ ರುಬ್ಕೋಬೇಕಷ್ಟೇ. ಇವಾಗ ಖಾರ ರುಬ್ಕೊಂಡು ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋದು ಅಷ್ಟೇ. ಇವಾಗ ನೀಟಾಗಿ ಸೋಸ್ಕೊಂಡಿದ್ದೀವಿ. ಅದು ಹಸಿಮೆಣ್ಸಿನ್ಕಾಯಿ ನಾವು ಬೇಯಕ್ಕೆ ಹಾಕ್ಕೊಂಡಿದ್ವಲ್ಲ ಅದನ್ನೆಲ್ಲ ತಗೊಂಬಿಡ್ಬೇಕು ಖಾರಕ್ಕೆ. ನೋಡಿ ಟೊಮೆಟೊನ ತೆಗೆದಿಟ್ಕೋತಾ ಇದ್ದೀನಿ. ಟೊಮೆಟೊ ಮತ್ತು ಹಸಿಮೆಣ್ಸಿನ್ಕಾಯಿನ ತೆಗೆದಿಟ್ಕೊಂಡು ಒಂದು ಸ್ವಲ್ಪ ಅವರೆಕಾಳು ಮತ್ತು ಸಬ್ಬಾಕ್ಸಿ ಸೊಪ್ಪನ್ನ ಬೇಯಿಸಿರ್ತೀವಲ್ಲ ಅದನ್ನೊಂದು ಸ್ವಲ್ಪ ಒಂದು ಸ್ಪೂನ್ ಅಷ್ಟು ಹಾಕ್ಕೊಳ್ಳೋಣ ಖಾರಕ್ಕೆ. ನೋಡಿ ಹಸಿಮೆಣ್ಸಿನ್ಕಾಯಿ ತೆಗೆದಿಟ್ಕೊಂಡಿದ್ದೀನಿ, ಟೊಮೊಟೊ ಒಂದು ಸ್ವಲ್ಪ ಬೇಯಿಸಿದ್ದು ಕಾಳನ್ನ ತೆಗೆದಿಟ್ಕೊಂಡಿದ್ದೀನಿ. ನೋಡಿ ಇದು ಉಪ್ಸಾರು ರೆಡಿ ಆಯ್ತು. ಇವಾಗ ಉಪ್ಸಾರು ರೆಡಿ ಆಯಿತು. ಇವಾಗ ಉಪ್ಸಾರಕ್ಕೆ ಖಾರ ಮಾಡ್ಕೊಂಬಿಡೋಣ. ಉಪ್ಸಾರು ಖಾರ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ಗೆ ನೋಡಿ ಒಂದು ಸ್ವಲ್ಪ ಮೆಣಸು ಕಾಳು, ನಿಮ್ಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಮೆಣಸು ಕಾಳು ಹಾಕೋತಾ ಇದ್ದೀನಿ. ನಂತರ ಒಂದು ಚಿಕ್ಕ ಸೈಜ್ ಮೀಡಿಯಮ್ ಸೈಜ್ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸಿಪ್ಪೆ ಬಿಡಿಸ್ಕೊಂಡಿಲ್ಲ, ಹಾಗೆ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಹುಣಸೆಹಣ್ಣು, ನಾವು ಟೊಮೊಟೊನೂ ಹಾಕ್ಕೊಳ್ತಾ ಇರೋದ್ರಿಂದ ಒಂಚೂರು ಹುಣಸೆಹಣ್ಣು ತೊಗೊಂಡಿದ್ದೀನಿ. ನಂತರ ಕರಿಬೇವು, ಒಂದು ಸ್ವಲ್ಪ ಕರಿಬೇವು ಇದನ್ನ ಹಾಕ್ಕೊಂಡು ನಂತರ ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಳ್ಳೋಣ.
ಜೀರಿಗೆ ಹಾಕ್ಕೊಂಡು ಈ ಖಾರಕ್ಕೆ ಎಷ್ಟು ಬೇಕು ಅಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡೋಣ. ಹಾಕ್ಕೊಂಡು ಇದಿಷ್ಟನ್ನು ರುಬ್ಕೊಂಬಿಡೋಣ ಫಸ್ಟು. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ. ನಂತರ ಇದಕ್ಕೆ ನಾವು ಬೇಯಿಸಿಟ್ಕೊಂಡಿರ್ತೀವಲ್ಲ ಹಸಿಮೆಣ್ಸಿಕಾಯಿ ಮತ್ತು ಅವರೆಕಾಳು ಮತ್ತು ಟೊಮೊಟೊ ಹಾಕ್ಕೊಳ್ಳೋಣ. ಇದಿಷ್ಟು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನೀಟಾಗಿ ನೈಸಾಗಿ ರುಬ್ಕೊಂಬಿಟ್ರೆ ಆಯಿತು, ಉಪ್ಸಾರು ಖಾರ ರೆಡಿ ಆಗಿಬಿಡುತ್ತೆ. ನೋಡಿ, ಇವಾಗ ರುಬ್ಬಾಗಿದೆ. ನೋಡಿ, ಉಪ್ಸಾರು ಖಾರ ರೆಡಿ ಆಯಿತು. ಇದನ್ನ ಒಂದು ಬಟ್ಲಿಗೆ ತೆಗೆದಿಟ್ಕೊಂಡ್ರೆ ಆಯಿತು. ಉಪ್ಸಾರು ರೆಡಿ ಆಯಿತು, ಖಾರನೂ ರೆಡಿ ಆಯಿತು. ಇವಾಗ ಪಲ್ಯಕ್ಕೆ ಒಗ್ಗರಣೆಗೆ ಹಾಕೊಂಬಿಡೋಣ. ನೋಡಿ, ಪಲ್ಯಕ್ಕೆ ಒಂದು ಸ್ವಲ್ಪ ಕಾಯಿ ತುರಿ, ನಂತರ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನಂತರ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನು ಒಗ್ಗರಣೆಗೆ ಹಾಕೊಂಬಿಡೋಣ. ಒಂದು ಬಾಣಲಿಗೆ ಕಾಯಕ್ಕೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದಾದ ನಂತರ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಹಾಕ್ಕೊಳ್ಳೋಣ. ನಂತರ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಜಾಸ್ತಿನೇ ಹಾಕ್ಕೊಂಡ್ರೆ ಪಲ್ಯ ತುಂಬ ಟೇಸ್ಟಿಯಾಗಿರುತ್ತೆ. ಈರುಳ್ಳಿ ಎಲ್ಲ ಒಂದು ಸ್ವಲ್ಪ ಫ್ರೈ ಆದಮೇಲೆ ನಾವು ಬೇಯಿಸಿಟ್ಕೊಂಡಿರ್ತೀವಲ್ಲ ಅವರೆಕಾಯಿ ಮತ್ತು ಸಬ್ಬಾಕ್ಸಿ ಸೊಪ್ಪನ್ನ ಹಾಕ್ಕೊಂಡು ಕಾಯಿ ತುರಿನ ಹಾಕ್ಕೊಂಡು ಒಂದೆರಡು ನಿಮಿಷ ಸುಮ್ಮನೆ ಫ್ರೈ ಮಾಡ್ಕೊಂಬಿಟ್ರೆ ಆಯಿತು. ತುಂಬಾ ರುಚಿಯಾಗಿರುತ್ತೆ. ಆ ಉಪ್ಸಾರು ಜೊತೆ ಸೈಡ್ ಡಿಶಾಗಿ ಪಲ್ಯ ಇದ್ದರೆ ಸಕ್ಕತ್ತಾಗಿರುತ್ತೆ. ನೋಡಿ, ಒಂದು ಎರಡು ನಿಮಿಷ ಈ ಥರ ಫ್ರೈ ಮಾಡ್ಕೊಂಬಿಟ್ರೆ ಮುಗೀತು. ಇದನ್ನ ಹಾಗೆ ಬೇಕಾದರೂ ತಿನ್ಕೊಂಬಿಡ್ಬೋದು. ನಾವು ಚಿಕ್ಕವರಿದ್ದಾಗ ಅದೆಲ್ಲ ನಾವು ಅಮ್ಮ ಮಾಡ್ತಿರ್ಬೇಕಾದ್ರೇ ಪಲ್ಯ ಅಷ್ಟೇ ಹಾಕ್ಕೊಂಡು ತಿನ್ಕೊಂಬಿಡ್ತಿದ್ವಿ ಊಟಕ್ಕಿಂತ ಮುಂಚೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇವಾಗ ಪಲ್ಯ ರೆಡಿ ಆಯಿತು. ಇವಾಗ ಮುದ್ದೆ ಜೊತೆ ಸರ್ವ್ ಮಾಡೋಣ. ಮುದ್ದೆ ಜೊತೆ ಉಪ್ಸಾರು ಹಾಕ್ಕೊಂಡು ಸ್ವಲ್ಪ ಖಾರ ಮಿಕ್ಸ್ ಮಾಡಿಕೊಂಡು ಅದು ಪಲ್ಯ ಇಟ್ಕೊಂಡು ಸೈಡಲ್ಲಿ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ರುಚಿಯಾಗಿರುತ್ತೆ. ಇದೆಲ್ಲ ಆವಾಗಿನ ಕಾಲದವರೆಲ್ಲ ಜಾಸ್ತಿ ಉಪ್ಸಾರು ಬಸಾರೇ ಮಾಡ್ತಿದ್ರು, ಆ ರುಚಿ ಅವ್ರಿಗೆ ಮಾತ್ರ ಗೊತ್ತು. ನೀವು ಈ ಥರ ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.